ಹಾಯ್ ಹಲೋ ನಮಸ್ತೆ, welcome to my channel M P S creations vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರುವಂಥ sweet recipe ಸುಗ್ಗಿ ಉಂಡೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದು ಕಪ್ಪು ದೋಸೆ ಹಿಟ್ಟಿಗೆ ಕರೆಕ್ಟಾಗಿ ಒಂದು ನಲ್ವತ್ತರಿಂದ ನಲ್ವತ್ತೈದು ಸುಗ್ಗಿಗಳ ಆಗಿವೆ ಸುಗ್ಗಿ ಉಂಡೆಗಳು. ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನೋಡಿ ನಾನು ನೀರು ಕುಡಿತೀವಲ್ಲ ಆ ಲೋಟದಲ್ಲಿ ಒಂದೂವರೆ ಗ್ಲಾಸಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಒಂದೊಂದು ಒಂದೂವರೆ ಗ್ಲಾಸಷ್ಟು ತೊಗರಿಬೇಳೆನ ತಗೊಂಡು ಈ ಥರ ಬೌಲಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಗರಿಬೇಳೆನ ಎರಡು ಸರಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಆರು ಏಳು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ತುಂಬ ಬಿಸಿ ಆಗಬೇಕು ಫುಲ್ಲು. ನೋಡಿ, ಈ ಥರ ನೀರು ಈ ಥರ ಹೊಗೆ ಬರಬೇಕು, ಬಾಯ್ಲ್ ಆಗಬೇಕು. ಆವಾಗ ಇದು ತೊಳ್ಕೊಂಡಿರ್ತೀವಲ್ಲ ಆ ತೊಗರಿಬೇಳೆನ ಹಾಕಿ ಈ ಥರ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು ಅಷ್ಟೇ, ಬೇಳೆ ಕೆಳಗಡೆ ಅಂಟ್ಕೊಂಡಿರ. ಈಗ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಈ ಆಯಿಲ್ ಹಾಕೋದ್ರಿಂದ. ಈ ಥರ ಹಾಕ್ಕೊಂಡು ಸಾಂಪ್ರದಾಯ ಶೈಲಿಯಲ್ಲಿ ಮಾಡುವಂಥ ಸುಗ್ಗಿ ಉಂಡೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕುದೀತಾ ಇದೆ, ಫುಲ್ ಈ ಥರ ಕುದಿಬೇಕು. ನೋಡಿ, ಇವಾಗ ಅರ್ಧ ಬೆಂದಿದೆ ಅಷ್ಟೇ ಈ ತೊಗರಿಬೇಳೆ. ತೊಗರಿಬೇಳೆ ಕುದೀತಾ ಇರಲಿ. ಈಗ ಪಾಕಕ್ಕೆ ಏನೇನು ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇದು ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲನ ತಗೊಂಡಿದ್ದೀನಿ. ಒಂದೂವರೆ ಲೋಟ ತೊಗರಿಬೇಳೆ ಅಲ್ವಾ, ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ಉಂಡೆ ತಗೊಂಡಿದ್ದೀನಿ. ಯಾರಾದರೂ ಮಾಡ್ಕೋಬೋದು ಅರ್ಧ ಕೆ ಜಿ ಹಾಕಿ. ಯಾರಾದರೂ ಬರ್ದಿರ ಇರೋರು, ಇವಾಗ ಹೋಳಿಗೆ ಬರಲ್ಲ, ಸುಗ್ಗಿ ಉಂಡೆ ಬರಲ್ಲ, ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿದ್ರೆ ಆರಾಮಾಗಿ ಮಾಡ್ಕೋಬೋದು. ಆರು ಏಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಇದು ತೆಂಗಿನಕಾಯಿ ನಾನು ಒಂದು ತೊಗೊಂಡು ಸಿಪ್ಪೆನೆಲ್ಲ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಈಗೇನು ಬೆಲ್ಲ ಉಂಡೆ ಇತ್ತಲ್ಲ ಅದನ್ನು ಈ ಥರ ಒಡೆದು ಪೇಪರ್ ಮೇಲೆ ಒಡೆದು ಇಟ್ಕೊಂಡಿದ್ದೀನಿ. ಕೊಬ್ಬರಿನೂ ಈ ಥರ ಜಜ್ಜಿ ಈ ಥರ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಒಳಗಡೆ. ಏಲಕ್ಕಿನೂ ಜಜ್ಜಿ ಹಾಕೋದ್ರಿಂದ ಈ ಥರ ನುಣ್ಣಗೆ ಮಾಡಿಕೊಂಡು ಬರಬೇಕು. ನೋಡಿ, ಈ ಅದಕ್ಕೆ ನುಣ್ಣಗೆ ಮಾಡ್ಕೊಂಡು ಬರಬೇಕು, ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೋಡಿ, ಈಗ ಬೇಳೆ ಬೆಂದಿದೆ. ಫುಲ್ ಫುಲ್ಲು ಬೆಂದ ನಂತರನೇ ಮತ್ತೆ ನಾವು ಪಾಕ ಮಾಡ್ಕೋಬೇಕು. ಅರ್ಧಂಬರ್ಧ ಬೆಂದಾಗ ಹಾಕಿದ್ರೆ ಬೇಳೆ ಬೇಳೆ ಥರನೇ ಇರುತ್ತೆ, ಪಾಕ ಸರಿಯಾಗಿ ಬರಲ್ಲ, ಅದ್ರ ಒಳಗಡೆ ಬೆಳ್ಳಗೆ ಕಾಣಿಸ್ತಾ ಇರುತ್ತೆ. ನೋಡಿ, ಈಗ ನಾವು ಬೇಳೆ ಸಪ್ರೇಟು ನೀರು ಸಪ್ರೇಟ್ನ ಚೆನ್ನಾಗಿ ಒಂದು ಐದು ನಿಮಿಷ ಇಟ್ಬಿಟ್ರೆ ಸಪ್ರೇಟ್ ಸಪ್ರೇಟ್ ಆಗೋಗುತ್ತೆ. ನೋಡಿ, ಇವಾಗ ಅದೇ ಪಾತ್ರೆಯಲ್ಲಿ ನಾನು ಬೇಳೆನ ಹಾಕ್ಕೊತಾ ಇದ್ದೀನಿ ಪಾಕ ತೆಗಿಯೋಕ್ಕೆ. ಪಾಕ ತೆಗಿಯೋದ್ರಿಂದ ಒಂದು ಆರು ಏಳು ದಿನ ಫ್ರಿಜ್ಜಲ್ಲಿಟ್ರೇನು ಪಾಕ ಚೆನ್ನಾಗಿರುತ್ತೆ. ಆವಾಗ ಸೇಮು ಹೋಳಿಗೆನೂ ಮಾಡ್ಕೋಬೋದು, ಸುಗ್ಗಿ ಉಂಡೆನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ನಾವೇನು ಮಿಕ್ಸಿಯಲ್ಲಿ ಹಾಕ್ಕೊಂಬಂದಿದ್ವಿ, ಗ್ರೈಂಡ್ ಮಾಡ್ಕೊಂಬಂದಿದ್ವಿ, ಅದನ್ನು ಕೊಬ್ಬರಿನ ಮತ್ತು ಬೆಲ್ಲನ ಹಾಕಿ ಫುಲ್ಲು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಆರೇಳು ನಿಮಿಷ ಮಿಕ್ಸ್ ಮಾಡ್ತಾಯಿದ್ರೆ ಬೆಲ್ಲ ಕರ್ಗೋಗುತ್ತೆ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಬರ್ದಿರ ಇರೋರು ಈ ಥರ ರೆಸಿಪಿನ ಟ್ರೈ ಮಾಡಿ ಒಂದು ಹಾಫ್ ಕೆ ಜಿನ ಹಾಕಿ ಮಾಡಿ ತುಂಬ ಈಸಿಯಾಗಿ ಕಲಿಬೋದು. ನೋಡಿ ಇವಾಗ ಆರೇಳು ನಿಮಿಷ ಆಗಿದೆ, ಫುಲ್ ಬೆಲ್ಲ ಎಲ್ಲ ಕರ್ಗೋಗಿದೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾಯಿದ್ರೆ ಕೆಳಗಡೆ ಸೀದೋಗಲ್ಲ, ಇಲ್ಲಾಂದರೆ ಮಿಕ್ಸ್ ಮಾಡ್ದಿರಿದ್ರೆ ಕೆಳಗಡೆ ಸೀದೋಗುತ್ತೆ. ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ತಾ ಇರುವಾಗ ಘಮ ಘಮ ಅಂತ ಫ್ಲೇವರ್ ಬರುತ್ತೆ, ಆವಾಗ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ತುಂಬ ಚೆನ್ನಾಗಿರುತ್ತೆ. ನೋಡಿ ಆ ಕಡೆ ಈ ಕಡೆ ಎಲ್ಲ ಬೆಲ್ಲ ಎಲ್ಲ ಕರಗಿರಬೇಕು. ನೋಡಿ ಇವಾಗ ಆಗಿದೆ. ಸ್ಟವನ್ನು ಆಫ್ ಮಾಡಿ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೋಬೇಕು. ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಫುಲ್ಲು ಇದಾಗೋಗುತ್ತೆ. ನೋಡಿ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಈ ಅದಕ್ಕೆ ಬಂದಿದ್ದರೆ ಚೆನ್ನಾಗಿರುತ್ತೆ. ಹೂರ್ಣ ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಇರುತ್ತೆ, ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಥರ ಪಾಕ ತಗೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಉಂಟೆ ಯಾವ ಥರ ಕಟ್ತಾಯಿದೆ, ಕೈಗೆ ಅಂಟ್ಕೊತಾ ಇಲ್ಲ. ಈ ಈ ಥರ ಮಾಡ್ಕೊಳೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಇಷ್ಟೇ ಪಾಕ. ನೋಡಿ ಈಗ ನಾನು ನಿಂಬೆಹಣ್ಣು ಯಾವ ಸೈಜ್ ಇರುತ್ತಲ್ಲ ಅದಕ್ಕಿಂತ ಒಂಚೂರು ಚಿಕ್ಕದಾಗಿ ಉಂಡೆ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಈಗ ನೋಡಿ ಹಿಟ್ಟನ್ನು ಕಲಸೋಣ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ನಾನು ಒಂದು ಕಪ್ ಆಗುವಷ್ಟು ಮೈದಾನ ತಗೊಂಡಿದ್ದೀನಿ. ಒಂದೇ ಒಂದು ಚಿಟಿಕೆ ಇಲ್ಲಾಂದರೆ ಒಂದು ಹಾಫ್ ಸ್ಪೂನಷ್ಟು ನೋಡಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಅಷ್ಟೇ ಹಾಕ್ಕೊಳ್ಳಿ ಉಪ್ಪು. ಈಗ ನೋಡಿ ದೋಸೆ ಹಿಟ್ಟು, ದೋಸೆ ಹಿಟ್ಟಿರೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ನಾನು ಆ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈಗ ಸೋಡಾ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೋಬೇಕು, ಜಾಸ್ತಿ ಹಾಕ್ಬಾರ್ದು, ಒಡೆದೋಗುತ್ತೆ ತುಂಬ ಜಾಸ್ತಿ ಸೋಡಾ ಹಾಕಿದ್ರೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗಡ್ಡೆ ಗಡ್ಡೆ ಥರ ಇರಬಾರ್ದು, ಒಳಗಡೆ ಉಂಟೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವೇನು ದೋಸೆ ಹಿಟ್ಟು ಮಿಕ್ಸ್ ಮಾಡ್ತೀವಲ್ಲ ಆ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿ ಬಂದರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಬಂದರೆ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ ಈಗ ಒಂದು ಪ್ಯಾನ್ನ ಇಟ್ಕೊಂಡು ಅದ್ರ ಮುಳುಗೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನೋಡಿ ಒಂದು ಅರ್ಧ ಕೆ ಜಿ ಎಣ್ಣೆ ಹಾಕಿದ್ರೆ ಅದು ಕರೆಕ್ಟಾಗಿ ಮುಳುಗುತ್ತೆ. ನೋಡಿ ಈಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಹಿಟ್ಟನ್ನು ಉಂಡೆ ಥರ ಮಾಡ್ಕೊಂಡಿದ್ದೀವಲ್ಲ ಅದು ಒಂದೊಂದಾಗಿ ಅಲ್ಲಲ್ಲಿ ಹಾಕ್ಕೊಳ್ಳಿ. ಅಲ್ಲಲ್ಲಿ ಹಾಕ್ಕೊಂಡು ಉಂಡೆ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈಗ ನಾವು ಎಣ್ಣೆನ ಹಾಕ್ಕೊಂಡಿದ್ದೀವಲ್ಲ ಅದು ಬಿಸಿ ಆಗಿದೆಯಾ ಇಲ್ಲ ಅಂತ ಒಂಚೂರು ಒಂಚೂರು ಎಣ್ಣೆಯಲ್ಲಿ ಬಿಡಬೇಕು. ಅದು ಮೇಲೆ ಬಂದಿದೆ ಅಂದರೆ ಎಣ್ಣೆ ಕಾಗಿದೆ ಅಂತ ಅರ್ಥ. ಈಗ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡಬೇಕು, ತುಂಬ ಚೆನ್ನಾಗಿರುತ್ತೆ. ಅದು ಅಂಟ್ಕೊಂಡ್ರೆ ಅದು ಸುಗ್ಗಿ ಉಂಡೆ ಅಂಟ್ಕೊಂಡ್ರೆ ಅದು ಸಹಜನೇ, ಅದು ಅಂಟ್ಕೊಳೋದು ಏನು ಪರವಾಗಿಲ್ಲ. ಚೆನ್ನಾಗಿ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ಅಷ್ಟು ಲೋ ಫ್ಲೇಮಲ್ಲೂ ಇರಬಾರ್ದು, ಅಷ್ಟು ಹೈ ಫ್ಲೇಮಲ್ಲೂ ಇರಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಒಂದು ಕಪ್ ಮೈದಾಗೆ ಒಂದು ದೋಸೆ ಹಿಟ್ಟಿಗೆ ಎಷ್ಟಾಗಿದೆ ಅಂದರೆ ಕರೆಕ್ಟಾಗಿ ಒಂದು ನಲ್ವತ್ತಿಂದ ನಲ್ವತ್ತೈದು ಸುಗ್ಗಿ ಉಂಡೆ ಆಗಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ, ಇಷ್ಟೇ ಸುಗ್ಗಿ ಉಂಡೆ ಸೂಪರಾಗಿ ಚೆನ್ನಾಗಿ ಆಗಿದೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.